melukoteಯ ಜನರಿಗೆ deepavali ಅಂದ್ರೆ ಕರಾಳ ದಿನ. ಹಾಗಾದ್ರೆ ಆ ಜನ ಯಾಕೆ ಹೀಗೆ ಕರಾಳ ದಿನವನ್ನ ಆಚರಣೆ ಮಾಡ್ತಿದ್ದಾರೆ, ಅವರಿಗಾದ ಅನ್ಯಾಯವಾದ್ರೂ ಏನು ಅನ್ನೋದರ ಇಂಟ್ರೆಸ್ಟಿಂಗ್ ಸ್ಟೋರಿ ಎಲ್ಲಿದೆ ನೋಡಿ. ಹೌದು, ಬೆಳಕಿನ ಹಬ್ಬ deepavaliಯನ್ನ ಕತ್ತಲೆಯ ಹಬ್ಬವಾಗಿ ಆಚರಣೆ ಮಾಡ್ತಿರೋ ಊರು madya ಜಿಲ್ಲೆಯ ಪಾಂಡವಪುರ ತಾಲೂಕಿನ melukote ಗ್ರಾಮ. ಹಿಂದೆ ಸುಮಾರು 12 ವರ್ಷಗಳ ಕಾಲ ಈ ಊರಿನಲ್ಲಿ ಶ್ರೀ ವೈಷ್ಣವ ರಾಮಾನುಜಾಚಾರ್ಯರು ತಂಗಿದ್ದ ಇತಿಹಾಸವಿದೆ. ಸಾಕಷ್ಟು ಪುರಾಣಗಳನ್ನ ಹೊಂದಿರುವಂತಹ melukoteಯಲ್ಲಿ ಆ ಒಂದು ಸಮುದಾಯ ಮಾತ್ರ ಇಂದಿಗೂ ಈ ದಿನವನ್ನ ಕರಾಳ ದಿನವಾಗಿ ಆಚರಣೆ ಮಾಡ್ತಾ ಇದೆ. ಸುಮಾರು 200 ವರ್ಷಗಳಿಂದ ಈ ಗ್ರಾಮದಲ್ಲಿ deepavali ಹಬ್ಬಕ್ಕೆ ಬ್ರೇಕ್ ಹಾಕಲಾಗಿದೆ. ಈ ದಿನವನ್ನ ಶೋಕ ದಿನವಾಗಿ ಆಚರಿಸುತ್ತಾ ಬರಲಾಗ್ತಿದೆ. ಕಳೆದ 200 ವರ್ಷಗಳಿಂದ melukoteಯ ಮಾಡ್ಯಂ ಅಯ್ಯಂಗಾರ್ ಸಮುದಾಯ ಈ ಹಬ್ಬವನ್ನ ನಿಷೇಧಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಟಿಪ್ಪು ಸುಲ್ತಾನ್. ಹೌದು, ಹಿಂದೆ ಟಿಪ್ಪು ಸುಲ್ತಾನ್ ಆಳ್ವಿಕೆ ಸಂದರ್ಭದಲ್ಲಿ melukoteಯಲ್ಲಿ ಮಾಡ್ಯಂ ಅಯ್ಯಂಗಾರ್ ಸಮುದಾಯ ಮುಂಚೂಣಿಯಲ್ಲಿತ್ತು. ಈ ಸಮುದಾಯದ ಸುಮಾರು 700ರಿಂದ 800 ಜನ ಬೆಳಕಿನ ಹಬ್ಬ deepavaliಯನ್ನ ಆಚರಿಸಲು ಎಂದು ಶ್ರೀರಂಗಪಟ್ಟಣದ ಕಾವೇರಿ ನದಿ ತಟದಲ್ಲಿ ಸೇರಿದ್ರು. ಈ ವಿಚಾರ ತಿಳಿದ ಟಿಪ್ಪು ಸುಲ್ತಾನ್ ಈ ಸಮುದಾಯ ನನ್ನ ವಿರುದ್ಧ ಪಿತೂರಿ ನಡೆಸ್ತಾ ಇದೆ ಎಂದು ತಿಳಿದು ಅಲ್ಲಿ ನೆರೆದಿದ್ದವರ ಹತ್ಯೆಗೆ ಸೂಚನೆಯನ್ನ ನೀಡಿದ್ದ. ಇನ್ನು ಟಿಪ್ಪು ಆಜ್ಞೆಯಂತೆ ಟಿಪ್ಪು ಸೈನಿಕರು ಸುಮಾರು 800 ಜನ ಮಾಡ್ಯಂ ಅಯ್ಯಂಗಾರರ ನರಮೇಧ ನಡೆಸಿದ್ರು. ಹೀಗಾಗಿ ಆ ಸಮುದಾಯದ ಅಳಿದುಳಿದ ಜನರು melukoteಯಲ್ಲಿ ಇಂದಿಗೂ ಈ ದಿನವನ್ನ ಕರಾಳ ದಿನವಾಗಿ ಆಚರಿಸುತ್ತಾ ಬಂದಿದ್ದಾರೆ. melukoteಯ ಯಾವ ಮನೆಯ ಮುಂದೆ ದೀಪದ belaku ಕಾಣುವುದಿಲ್ಲ. ತಮ್ಮ ಪೂರ್ವಜರ ಹತ್ಯೆಗೆ ಶೋಕದ ದಿನವಾಗಿ ಆಚರಣೆ ಮಾಡ್ತಾರೆ.